ಕೋಲಾರ ಜಿಲ್ಲಾ ಮಾರ್ಗದರ್ಶಿ ಕೆನರಾ ಬ್ಯಾಂಕ್ ಆಶ್ರಯದಲ್ಲಿ ಮತದಾನ ಜಾಗೃತಿ ಅಭಿಯಾನಕ್ಕೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸುನೀಲ್ ಹೊಸಮನಿ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಕೋಲಾರ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸುಧೀರ್ ಹಾಗೂ ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿ ಗೋವಿಂದ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ.
ದೂರದರ್ಶನದೊಂದಿಗೆ ಬ್ಯಾಂಕ್ ವ್ಯವಸ್ಥಾಪಕ ಸುಧೀರ್, ಜನರು ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲವರ್ಧನೆಗೊಳಿಸಬೇಕು ಎಂದು ಹೇಳಿದರು.
ಈ ನಮ್ಮ ಭಾರತದಲ್ಲಿ ಈಗ ಲೋಕಸಭಾ ಎಲೆಕ್ಷನ್ಸು ನಡೀತಾ ಇದೆ. ಇದು ನಾವು ಪ್ರತಿ ಬ್ರಾಂಚ್ಗಳಲ್ಲಿ ಮತ್ತು ಪ್ರತಿ ತಾಲೂಕುಗಳಲ್ಲೂ ಸಹಿತ ನಾವು ಮತದಾರರ ಜಾಗೃತಿ ಶಿಬಿರವನ್ನು ಆಯೋಜಿಸ್ತಾ ಅಭಿಯಾನವನ್ನು ಆಯೋಜಿಸ್ತಾ ಇದ್ದೇವೆ. ಇದರ ಅಂಗವಾಗಿ ಇಂದು ನಾವು ಕೋಲಾರದಲ್ಲಿ ಒಂದು ಮತದಾರರ ಜಾಗೃತಿ ಅಭಿಯಾನವನ್ನು ಇವತ್ತು ನಡೆಸ್ತೋ. ಇದರ ಉದ್ದೇಶ ಇಷ್ಟೇ, ನಮ್ಮ ಏನು ಒಂದು ದೊಡ್ಡ ಪ್ರಜಾಪ್ರಭುತ್ವ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಪ್ರತಿ ಮತದಾರ ಕೂಡ ತ ಬಂದು ನಿರ್ಭೀತಿಯಿಂದ, ನಿರ್ಭಯದಿಂದ ತಾವು ಮತ ಚಲಾಯಿಸಬೇಕು ಅಂತ ಹೇಳ್ತಕ್ಕಂಥದ್ದು.
ಜನಸಾಮಾನ್ಯರಲ್ಲಿ ಮತ್ತು ಮತದಾರರಲ್ಲಿ ಕಡ್ಡಾಯ ಮತ್ತು ನೈತಿಕ ಮತದಾನ ಮಾಡಲಿಕ್ಕೆ ಅರಿವನ್ನು ಮೂಡಿಸಬೇಕು.
ನೋಡಲ್ ಅಧಿಕಾರಿ ಗೋವಿಂದ ಗೌಡ, ಜನರು ಆಸೆ ಆಮಿಷಗಳಿಗೆ ಒಳಗಾಗದೆ ಕಡ್ಡಾಯ ಹಾಗೂ ನೈತಿಕವಾಗಿ ಮತ ಚಲಾಯಿಸಬೇಕು ಎಂದು ಕರೆ ನೀಡಿದರು.
ತಾವು ಸಹ ಇಪ್ಪತ್ತಾರು ನಾಲ್ಕು ಇಪ್ಪತ್ನಾಲ್ಕರಂದು ದಯವಿಟ್ಟು ತಾವು ಮತದಾನಕ್ಕೆ ತೆರಳಿ ಕಡ್ಡಾಯವಾಗಿ ಮತ್ತು ನೈತಿಕ ಮತದಾನವನ್ನು ಬೆಂ ಬೆಂಬಲಿಸಿ ಮತ್ತು ಕಡ್ಡಾಯವಾಗಿ ಮತದಾನ ಮಾಡಬೇಕಂತ ಮನೆ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತೀನಿ. ಮತದಾನಕ್ಕೆ ನೀಡುವಂಥ ಅಕ್ರಮಗಳು ಮತ್ತು ಅನೈತಿಕ ಚಟುವಟಿಕೆಗಳನ್ನು ತಾವೆಲ್ಲರೂ ವಿರೋಧಿಸಬೇಕು ಮತ್ತು ನಿರ್ಭೀತಿಯಿಂದ ನೈತಿಕವಾಗಿ ಮತದಾನ ಮಾಡಬೇಕಂತ ತಮ್ಮೆಲ್ಲರೂ ಮನವಿ ಮಾಡ್ಕೊತೀನಿ. ಚುನಾವಣಾ ಪರ್ವ ದೇಶದ ಗರ್ವ.